ಸೂರ್ಯ ಹಗಲೊತ್ತಲೇ ಬರಬೇಕು, ಚಂದ್ರ ರಾತ್ರಿ ಹೊತ್ತಲ್ಲೇ ಇರಬೇಕು. ಸೊ ಈ ಮಾತನ್ನು ಹೇಳಿದ್ದು ನಟ kiccha sudeep. ಇಷ್ಟಕ್ಕೂ sudeep ಯಾಕೆ ಹೀಗೆ ಮಾತಾಡಿದರು ಅಂದರೆ, ಅವ್ರದ್ದು ಸೆಪ್ಟೆಂಬರ್ ಎರಡನೇ ತಾರೀಕು ಹುಟ್ಟುಹಬ್ಬ. ಆ ಹುಟ್ಟುಹಬ್ಬ ಹಬ್ ಆ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಪತ್ರಕರ್ತನ ಕರೆದು ಮಾತಾಡ್ತಾ ಕೂತಿದ್ರು. ಆ ಸಂದರ್ಭದಲ್ಲಿ ಎಲ್ಲ ಮಾತುಕತೆಗಳು ನಡೀತಾ ಇದ್ವು. ಆಗ ಒಂದೇ ಸರಿ ಪತ್ರಕರ್ತರ ಗ್ಯಾಲರಿಯಿಂದ ಒಂದು ಕ್ವಶನ್ ಆಯಿತು, darshan ಬಗ್ಗೆ ಏನು ಹೇಳ್ತೀರಿ ಈ ಪ್ರಕರಣದಲ್ಲಿ ಅಂತ. ಹಿಂದೆ ಕೂಡ sudeep ಮಾತಾಡಿದರು darshan ಬಗ್ಗೆ, ಆ ಪ್ರಕರಣದ ಬಗ್ಗೆ, ಮತ್ತದೇ ಇಲ್ಲಿ ರಿಪೀಟ್ ಮಾಡಿದರು. ಏನು ಹೇಳಿದ್ರು ಅಂದರೆ, ಸದ್ಯ ತನಿಖೆ ಕಾನೂನು ಹಂತದಲ್ಲಿದೆ, ಹಾಗಾಗಿ ನಾವು ಯಾವುದೇ ವಿಚಾರವನ್ನು ಮಾತಾಡಬಾರ್ದು. ಒಂದು ವೇಳೆ ನಾವೇನಾದರೂ ಮಾತಾಡಿದರೆ ಒಂದಿಷ್ಟು ಜನಗಳಿಗೆ ನೋವಾಗ್ಬೋದು. ಯಾಕಂದರೆ darshan ಅವ್ರಿಗೆ ಒಂದು ಕುಟುಂಬ ಇದೆ, ಅವ್ರಿಗೂ ಕೂಡ ಅವ್ರಿಗೂ ಕೂಡ ಒಂದಿಷ್ಟು ಫ್ಯಾನ್ಸ್ ಇದ್ದಾರೆ. ಸೊ ನಾವೇನಾದರೂ ಮಾತಾಡಿದ್ರೆ ಅದು ನೋವಾಗಬಾರ್ದು. ಈ ರೀತಿಯಲ್ಲಿ sudeep ತುಂಬ ಜಾಣ್ಮೆಯಿಂದ ಉತ್ತರ ಕೊಟ್ಟರು. ಸೊ ಅವರ ಮಾತಿಗೆ ದರ್ಶನ್ ಫ್ಯಾನ್ಸ್ ಕೂಡ ನಿಜಕ್ಕೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ದರ್ಶನ್ ಫ್ಯಾನ್ಸ್ ಬಗ್ಗೆ ತುಂಬ ಕೂಲಾಗಿ ಹೇಳ್ತಾ ಹೋದರು sudeep. ವಿಷಯ ಏನು ಅಂದರೆ, ಮಾತಾಡ್ತಾ ಮಾತಾಡ್ತಾ darshan ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು ಅಂತ ಹೇಳಿದಾಗ sudeep ಒಂದು ಮಾತು ಹೇಳಿದರು. ನೋಡಿ, ಸಾಕಷ್ಟು ಜನ ಭಾಳಷ್ಟು ಮಾತಾಡ್ತಾರೆ, ಅಂದರೆ ನಾವು ನಾವಾಗಿರಬೇಕು, ಅವರು ಅವರಾಗೇ ಇರ್ತಾರೆ. ಈ ರೀತಿಯ ಮಾತುಗಳನ್ನ ಆಡೋ ಮೂಲಕ ಮತ್ತೊಂದು ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ರು. ಪ್ರಶ್ನೆ ಏನು ಅಂತಂದರೆ, darshan ನೀವು ಮತ್ತು ನೀವು ಯಾಕೆ ಒಂದಾಗಬಾರ್ದು ಅಂದಾಗ ಮೊದಲನೇ ಹೇಳಿದ ಮಾತು ಮತ್ತೆ ರಿಪೀಟ್ ಮಾಡ್ತಾರೆ. ಸೂರ್ಯ ಹಗಲೊತ್ತಲ್ಲಿರಬೇಕು, ಚಂದ್ರ ರಾತ್ರಿ ಹೊತ್ತು ಬರಬೇಕು, ಹಾಗಾದರೆ ಯಾವ ಸಮಸ್ಯೆನೂ ಇರಲ್ಲ ಅಂತ. ಅಂದರೆ ಸೂರ್ಯ ಚಂದ್ರನ ಕತೆ ಹೇಳೋ ಮೂಲಕ ನಾವು ಹೀಗೆ ಇರ್ತೀವಿ, ಅವರು ಹಾಗೆ ಇರಬೇಕು ಅನ್ನೋ ಅರ್ಥದಲ್ಲಿ ಆ ಧಾಟಿಯಲ್ಲಿ sudeep ಮಾತನಾಡಿದರು. ಒಟ್ಟಾರೆ ಈ ಬೆಳವಣಿಗೆಯ ಹಿಂದೆ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡ್ತಾ ಹೋದರು. ಅಂದರೆ darshan ಮಾಡಿರೋದು ಸರಿ ತಪ್ಪು ಅನ್ನೋದಕ್ಕೆ ನಾನ್ಯಾರು, ನಾನೇನಾದರೂ ಹೇಳಿದರೆ ಒಂದಿಷ್ಟು ಜನಗಳಿಗೆ ನೋವಾಗ್ಬೋದು, ಹಾಗಾಗಿ ನಾನು ಹೇಳೋದು ಇರೋದೇ ವಾಸಿ ಅಂತ ಹೇಳಿದ್ರು. ಈ ನಡುವೆ ಮತ್ತೊಂದು ಕ್ವಶನ್ ಕೂಡ ಅವರಿಗೆ ಬಂತು. ಅಂದರೆ ಹಿಂದೆ ಯಾವುದೋ ಒಂದು ಸಿನಿಮಾ ಪ್ರಚಾರಕ್ಕೆ ಹೋದಾಗ ಯಾರೋ ಒಬ್ಬರು ಕನ್ನಡಿಗರು ಕನ್ನಡ ಸಿನಿಮಾ ನೋಡಿ ಅಂಥೇಳಿ ಮನವಿ ಮಾಡ್ತಾ ಇದ್ದಾರೆ. ಸೊ ಆ ವಿಚಾರದ ಬಗ್ಗೆ ಮಾತಾಡೋದು, ನೀವು ಕನ್ನಡಿಗರಿಗೆ ಯಾಕೆ ಮನವಿ ಮಾಡ್ಕೊತೀರಿ, ಕನ್ನಡದವ್ರಿಗೆ ಯಾಕೆ ಭಿಕ್ಷೆ ಬೇಡ್ತೀರಿ, ಆ ರೀತಿ ಆಗಬಾರ್ದು ಅನ್ನೋ ಅರ್ಥದಲ್ಲಿ ಮಾತಾಡ್ತಾ ಮಾತಾಡ್ತಾ ನೋಡೋರಿಗಾಗಿ ಸಿನಿಮಾ ಮಾಡಿ ನೀವು ನೋಡ್ತಾರೆ, ನೋಡದೇ ಇರೋರು ನೋಡ ನೋಡದೇ ಇದ್ರೂ ಪರವಾಗಿಲ್ಲ ಅನ್ನೋ ಥರದ್ದು ಹೇಳಿಕೆನ ನೀಡ್ತಾರೆ. ಆಗ ಅದು ಸಾಕಷ್ಟು ಚರ್ಚೆಗೆ ಗ್ರಾಸ ಆಗುತ್ತೆ. ಅಂದರೆ ಹಿಂದೆ ಒಬ್ಬ ದರ್ಶನ್ ಅಭಿಮಾನಿ ನಾವು ಕನ್ನಡ ಸಿನಿಮಾನೇ ನೋಡಲ್ಲ ಅಂತ ಹೇಳಿದರು. ಅದು ಸಾಕಷ್ಟು ವೈರಲ್ ಕೂಡ ಆಗಿತ್ತು. ದರ್ಶನ್ ಹೊರವರ್ ಬರೋವರೆಗೂ ನಾನು ಕನ್ನಡ ಸಿನಿಮಾ ನೋಡೋದಿಲ್ಲ, ಯಾವ ಸಿನಿಮಾನೂ ನೋಡೋದಿಲ್ಲ ಅನ್ನೋ ಅರ್ಥದಲ್ಲಿ ಅವನು ಆಕ್ರೋಶಭರಿತವಾಗಿ ಹೇಳಿಕೆ ಕೊಟ್ಟಿದ್ದ. ಅವನು ಪಕ್ಕ ದರ್ಶನ್ ಅಭಿಮಾನಿ. ಸೊ ಅದೇ ಸಂದರ್ಭದಲ್ಲಿ sudeep ಕೂಡ ಮಾರ್ಮಿಕವಾಗಿ ಮಾತಾಡ್ತಾ ಈ ಹೇಳಿಕೆನ ನೀಡಿದರು. ಅಂದರೆ ನೋಡೋರಿಗೆ ನೀವು ಕನ್ನಡ ಸಿನಿಮಾನ ಮಾಡಿ, ನೋಡೋದೇ ಇರೋರಿಗೆ ಬೇಡ, ನೋಡೋದು ಬೇಡ ಅವರು ಅಂತ. ಸೊ ಅದು ದರ್ಶನ್ ಅಭಿಮಾನಿಗೋಸ್ಕರನೇ ಹೇಳಿದ್ರು ಅಥವಾ ದರ್ಶನ್ ಅಭಿಮಾನಿಗಳಿಗೆ ಹೇಳಿದ್ರು ಅನ್ನೋ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಆಯಿತು. ಅದಕ್ಕೆ ನೇರವಾಗಿ sudeep ಈ ಈ ಈ ಪ್ರಶ್ನೆಗೆ ಉತ್ತರ ಕೂಡ ಕೊಟ್ಟರು ಇವತ್ತು. ನಾನು ಯಾರಿಗೂ ಟಾಂಟ್ ಕೊಡೋನಲ್ಲ, ಏನೇ ಇದ್ದರೂ ನೇರವಾಗಿ ಹೇಳ್ತೀನಿ. ಸೊ ನಾನು ಹೇಳಿದ್ದು ಬೇರೆ ಅರ್ಥ, ಇದನ್ನು ಅರ್ಥೈಸ್ಕೊಂಡಿದ್ದು ಇನ್ನೊಂದು. ಈ ರೀತಿಯ ಚರ್ಚೆಗಳು ಇವತ್ತು ನಡೆದವು. sudeep ಸಾಕಷ್ಟು ಸೂಕ್ಷ್ಮವಾಗಿ ದರ್ಶನ್ ವಿಚಾರವಾಗಿ ಮಾತಾಡ್ತಾ ಹೋದರು. ಅಂದರೆ ವಿಷಯ ಕಾನೂನು ಹಂತದಲ್ಲಿರುವಾಗ ನಾವು ಮಾತಾಡೋದು ಸರಿಯಲ್ಲ ಅನ್ನೋ ರೀತಿಯಾಗಿ ಮಾಡಿದ್ರು. ಯಾರೇ ಮಾಡಿದರೂ ತಪ್ಪಾಗಿರುತ್ತೆ, ಅದು ಕಾನೂನು ನೋಡ್ಕೊಳ್ಳುತ್ತೆ ಅನ್ನೋ ಅರ್ಥದಲ್ಲೇ ಕೂಡ ಮಾತಾಡ್ತಾ ಬಂದರು. ಒಟ್ಟಾರೆ ಸೆಪ್ಟೆಂಬರ್ ಎರಡನೇ ತಾರೀಕು ಅವ್ರದ್ದು ಹುಟ್ಟುಹಬ್ಬ. ಸೊ ಆ ಹುಟ್ಟುಹಬ್ಬದ ವಿವರಗಳನ್ನು ಕೊಡೋದಕ್ಕೆ ಬಂದಂಥ sudeep ಇವತ್ತು ಸುದೀರ್ಘವಾಗಿ ಒಂದಿಷ್ಟು ಮಾತಾಡಿದರು. ಏನೆಲ್ಲ ಮಾತಾಡಿದರು ಅನ್ನೋದನ್ನು ಈಗಾಗಲೇ ನಾನು ಹೇಳಿದೆ. ಈ ವಿಚಾರವಾಗಿ sudeep ಹಿಂದೆನೂ ಕೂಡ ಹೇಳಿದರು, ಏನು ನಮ್ಮ ಆಲೋಚನೆನೇ ಬೇರೆ, ಅವರ ಆಲೋಚನೆಗಳು ಬೇರೆ. ಸೊ ಹಂಗಾಗಿ ಇಬ್ಬರ ವಿಚಾರಗಳು ಒಂದೇ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ದರ್ಶನ್ ನಡೆ ನುಡಿ ಅವ್ರದ್ದೇ ಬೇರೆ ಇರುತ್ತೆ, ನನ್ನ ನಡೆ ನುಡಿ ಬೇರೆ ಇರ್ತತೆ. ಹಿಂದೆ ನಾವಿಬ್ಬರು ದೋಸ್ತಿಗಳು ಆಗಿದ್ವಿ ನಿಜ, ಆದರೆ ಎಲ್ಲೋ ಒಂದು ಕಡೆಗೆ ಯಾವುದೋ ಯಾವುದೋ ಒಂದು ತಪ್ಪು ದೂರ ಮಾಡ್ತು. ಸೊ ಆ ನಿಟ್ಟಿನಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಅದು ಹಾಗೆಯೇ ಮುಂದುವರೆದಿದೆ. ಹಾಗಾಗಿ ಸೂರ್ಯ ಹಗಲಲ್ಲಿರಬೇಕು, ಚಂದ್ರ ರಾತ್ರಿಯಲ್ಲಿರಬೇಕು ಅನ್ನೋ ಅರ್ಥದಲ್ಲಿ ಹೇಳಿರೋದು ಅವರು ಯಾವತ್ತೂ ಒಟ್ಟಿಗೆ ಇರೋಕ್ಕಾಗಲ್ಲ ಅನ್ನೋ ಥರದ್ದು ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ದಾರೆ. ವಿನಾಯಕ್, ಇವತ್ತು ಸಾಕಷ್ಟು ವಿಚಾರಗಳು ನೀವು ಕೂಡ ನೋಡಿದರೆ, ಬೆಳಗ್ಗೆ ಗಮನಿಸಿದ್ರಿ sudeep ಅವರ ವಿಚಾರವಾಗಿ.
ಸರ್. ಖಂಡಿತ ಹೌದು ಸರ್. ಹೌದು ಸರ್. ಏನಂದರೆ ನಾನು ಅತಿ ಹೆಚ್ಚಾಗಿ ಸ್ಪೋರ್ಟ್ಸನ್ನು ಇಷ್ಟಪಡ್ತೀನಿ, ಬಟ್ ಸಿನಿಮಾ ಆಗಾಗ ನೋಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಆ, ದರ್ಶನ್ ಫಿಲಿಮ್ ಬಂದರೆ ನೋಡ್ತೀನಿ, sudeep ಫಿಲಿಮ್ ಬಂದರೆ ಕೂಡ ನೋಡ್ತೀನಿ. ಬಟ್ ಏನಂತಂದರೆ ಈ ಒಂದು ಸ್ಯಾಂಡಲ್ವುಡ್ನಲ್ಲಿ ಇಬ್ಬರು ನಾಯಕರು ನಟರು ಒಟ್ಟಾಗಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಕೂಡ ಆ, ಕೋಟ್ಯಾಂತರ ಅಭಿಮಾನಿಗಳ ಆಶಯ ಆಗಿದೆ.
ಹ್ಞೂ ಹೌದು.
ನನ್ನ ಆಸೆ ಕೂಡ ಅದೇ ಸರ್.
ಹ್ಞೂ ಹ್ಞೂ
ಏಕೆಂದರೆ ಇವರಿಬ್ಬರು ಒಂದಾದರೆ ಫ್ಯಾನ್ಸ್ ದೊಡ್ಡ ಮಟ್ಟಿಗೆ ಆಗುತ್ತೆ ಫ್ಯಾನ್ಸ್. ಹಾಗಾಗಿ ಇಬ್ಬರು ಒಂದಾದರೆ ಒಟ್ಟಾಗಿ ಪಿಕ್ಚರ್ ಮಾಡಿದರೆ ಅದು ಕನ್ನಡ ಇಂಡಸ್ಟ್ರಿಗೆ ಒಳ್ಳೇದು ಸರ್ ಅದು.
ಹೌದು. ಹ್ಞೂ ಹ್ಞೂ ಹೌದು.
ಬಟ್ ಯಾವ ವಿಚಾರಕ್ಕೆ ಸರ್ ಇದಾಗಿದ್ದು, ಯಾವ ಯಾವ ಯಾವಾಗ ಸ್ಟಾರ್ಟ್ ಆಯ್ತಿದೆ ಒಂದು ಇಬ್ಬರು ನಡುವೆ ಕಲಹ, ಏನಿದೆ ಕತೆ?
ಅಂದರೆ ಹಿಂದೆ ಯಾವುದೋ ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಬ್ಬರ ನಡುವೆ ಬಂದಿರೋದಂಥದ್ದಲ್ಲ ಇದು.
ಓಕೆ
ಇಲ್ಲಿ ಏನಾಗುತ್ತೆ, ನಾಲ್ಕು ಜನ ಮಾತಾಡಿದ್ದು ಯಾರೋ ಕಿವಿಗೆ ಬಿದ್ದು ಅದು ದೂರ ಆಗಿರೋವಂಥದ್ದು ಅಷ್ಟೇ.
ಓಕೆ ಹಾಂ ಹಾಂ ಹಾಂ
ಆಮೇಲೆ ಅವರು ಏನು ಮಾತಿನ ಚಕಮಕಿ ನಡೆದಿಲ್ಲ, ಕೈ ಕೈ ಮಿಲಾಯಿಸಿಲ್ಲ, ಆ ರೀತಿಯ ಘಟನೆಗಳೇ ನಡೆದಿಲ್ಲ ಇಂಡಸ್ಟ್ರಿನಲ್ಲಿ.
ಹೌದು.
ಬಟ್ ಏನೋ ಒಂದು ಸಣ್ಣ ತಪ್ಪಿಗೆ ಆದಂಥದ್ದು ಈ ಸಮಸ್ಯೆ ಇಷ್ಟೊಂದು ದೊಡ್ಡದು ಮಟ್ಟಕ್ಕೆ ಬಂತು. ಆದರೆ sudeep ಎಲ್ಲೇ ಆಗಲಿ ಈ ವಿಚಾರನ ಹೇಳ್ತಾ ಇರ್ತಾರೆ.
ಹೌದು.
ಹಿಂದೆ ಕೂಡ ಹೊಸಪೇಟೆಯಲ್ಲಿ ಪಬ್ ಪಬ್ಲಿಸಿಟಿಗೆ ಅಂತ ಹೋದಾಗ ಒಂದು ಘಟನೆ ನಡೆದಿತ್ತು.
ಓಕೆ. ಏನು ಓಕೆ.
darshan ಅವರು ಹೋದಾಗ ಅವ್ರ ಮೇಲೆ ಚಪ್ಪಲಿ ಎಲ್ಲ ತೂರಿದ್ರು.
ಹಾಂ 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 ಹೌದು ಹೌದು ಹೌದು.
ಆ ಘಟನೆ ಬಗ್ಗೆ ಸುದೀರ್ಘವಾಗಿ sudeep ಅವರು ಒಂದು ಪತ್ರ ಬರೀತಾರೆ.
ಧ್ವನಿ ಎತ್ತಿದ್ರೆ ಆ ಟೈಮಲ್ಲಿ.
ಧ್ವನಿ ಎತ್ತಿದ್ರು, ಪತ್ರ ಬರೀತಾರೆ. ಅಂದರೆ ಪತ್ರ ಮೀನ್ಸ್ ತಮ್ಮ ಟ್ವಿಟ್ಟರ್ನಲ್ಲಿ ಅದು ಸುದೀರ್ಘವಾಗಿ ಬರ್ತಾ ಹೋಗ್ತಾರೆ.
ಖಂಡಿತ.
ಯಾವುದೇ ಒಬ್ಬ ಕಲಾವಿದ ಆಗಲಿ, ಫಸ್ಟ್ ಕಲಾವಿದನ ಅನ್ನೋದು ನೋಡಿ, ಅವ್ನು ಯಾರೇ ಆಗಿರಲಿ, ಆ ಕಾಳಜಿ ಇಟ್ಕೊಳ್ಳಿ, ಆ ಪ್ರೀತಿಸಿ, ಆ ಕಲೆನ ಪ್ರೀತಿಸಿ, ಆರಾಧಿಸಿ ಒಬ್ಬ ಕಲಾವಿದನ ಮೇಲೆ ಈಗ ಮಾಡೋದು ಸರಿಯಲ್ಲ ಅನ್ನೋ ಅರ್ಥದಲ್ಲಿ ತುಂಬ ಚೆನ್ನಾಗಿ ಬರೆದಿದ್ದು.
ಗೌರವಿಸ್ಬೇಕು ಮೊದಲು. ಹೌದು. ಖಂಡಿತ.
ಆವಾಗ ನೋಡಿದ ತಕ್ಷಣ ಭಾಳಷ್ಟು ಜನ ಅಂದ್ಕೊಂಡಿದ್ರು, ಏ ಮತ್ತೆ ಎಲ್ಲ ಒಂದಾಗ್ಬಿಡ್ತಾರೆ, ತುಂಬ ಸಾಫ್ಟ್ ಕಾರ್ನರ್ಗೆ darshan ಬಗ್ಗೆ ಮಾತಾಡಿದ್ದಾರೆ sudeep ಅವರು ಅಂತೇಳಿ.
ಹೌದು.
darshan ಕೂಡ ನನಗೆ ಯಾರೆಲ್ಲ ನನ್ನ ಪರವಾಗಿ ಮಾತಾಡಿದ್ರಿ, ನನ್ನ ಪರವಾಗಿ ಹೇಳಿದ್ರಿ, ಅವರಿಗೆಲ್ಲ ಧನ್ಯವಾದ ಅಂತ ಅವರು ಕೂಡ ಒಂದು ಟ್ವೀಟ್ ಮಾಡಿದರು.
ಓಕೆ.
ಸಿ, ಇಬ್ಬರ ನಡುವೆ ಏನು ವೈಮನಸ್ಸು ಇಲ್ಲದೇ ಇದ್ರೂ ಕೂಡ ಬಟ್ ಎಲ್ಲೋ ಒಂದು ಕಡೆಗೆ ಇದೆ, ಒಂದಾಗಬೇಕು, ಮಾತಾಡಬೇಕು ಅನ್ನೋದು.
ಬಟ್ ಅದೇ ಅದೇ.
ಆದರೆ ಯಾವುದೋ ಕಾರಣದ ಕೈಗಳು ಏನೋ ಗೊತ್ತಿಲ್ಲ, ಇಬ್ಬರ ನಡುವೆ ಈಗ ಇದು ಫ್ಯಾನ್ಸ್ ವಾರ್ಗಳು, ಇದ್ರ ಜೊತೆಗೆ ಅವರಿಬ್ಬರು ಚೆನ್ನಾಗೇ ಇದ್ದರು, ಫ್ಯಾನ್ಸ್ ಫ್ಯಾನ್ಸ್ ನಡುವೆ ನಡೆಯುವ ಕಿತ್ತಾಟಗಳು ಇದಕ್ಕೆಲ್ಲ ಒಂದು ಕಾರಣ ಆಗ್ ಆಗ್ತಾ ಹೋಗುತ್ತೇನೋ ಗೊತ್ತಿಲ್ಲ.
ಓಕೆ. ಹೌದು. ಖಂಡಿತ. ಹೌದು.
ಹಿಂದೆ ಹ್ಞೂ
ಇನ್ನೊಂದು ಸರ್, ಈ ಸುಮಲತಾ ಅವರ ಬರ್ಡೇ ಇರುತ್ತೆ ಲಾಸ್ಟ್ ಇಯರ್.
ಹ್ಞೂ ಹೌದು
ಆ ಒನ್ ಟೈಮಲ್ಲಿ darshan ಕೂಡ ಅಲ್ಲಿರ್ತಾರೆ, ಮತ್ತೆ ಅಲ್ಲಿ sudeep ಕೂಡ ಹೋಗಿರ್ತಾರೆ.
ಹ್ಞೂ ಹೌದು
ಬಟ್ ಫೇಸ್ ಟು ಫೇಸ್ ಆಗ್ತಾರೆ, ಮುಖಾಮುಖಿ ಆಗ್ತಾರೆ ಅಲ್ಲಿ.
ಹ್ಞೂ ಒಂದೇ ವೇದಿಕೆ ಒಂದೇ ವೇದಿಕೆಯಲ್ಲಿ ಯಾವತ್ತೂ ಹಂಚ್ಕೊಂಡಿರಲಿಲ್ಲ ಅವರು.
ಬಟ್ ಆದ್ರೆ ಇಬ್ರು ಶೇಕ್ ಹ್ಯಾಂಡು ಮಾಡಲ್ಲ. ಹೌದು. ಹೌದು.
ಅವರು ಯಾವಾಗ ಅವರು ಇಬ್ಬರ ನಡುವೆ ಮನಸ್ತಾಪ ಬಂತು ಅಂತ.
ಓಕೆ.
ಸೊ ಆ ಸುಮಲತಾ ಅವರ ಹುಟ್ಟುಹಬ್ಬದ ದಿನ darshan ಇರ್ತಾರೆ ವೇದಿಕೆ ಮೇಲೆ, ಆವಾಗ sudeep ಕೂಡ ವೇದಿಕೆ ಮೇಲೆ ಹೋಗ್ತಾರೆ.
ಓಕೆ.
ಇನ್ನೇನು ಇಬ್ಬರು ಮುಖ ಮುಖ ನೋಡ್ತಾರೆ, ಮಾತಾಡ್ತಾರೆ, ಸ್ಮೈಲ್ ಕೊಡ್ತಾರೆ ಅನ್ನೋ ಎಲ್ಲರಿಗೂ ಆ ಕುತೂಹಲ ಇತ್ತು.
ಹಾಂ ಹಾಂ ಹಾಂ. ಹೌದು.
ಆದರೆ ಯಾರು ಕೂಡ ನೋಡಲಿಲ್ಲ. ಅಲ್ಲಿ sudeep ಹೋದರು, ಮತ್ತೆ ಕೆಳಗೆ ಇಳಿದು ಬರ್ತಾರೆ.
ಹೌದು.
ಈ ಥರದ ಅನೇಕ ಕಾರ್ಯಕ್ರಮಗಳು, ಅನೇಕ ವೇದಿಕೆಗಳು ಆಗಿರುವುದುಂಟು.
ಹಾಂ ಹಾಂ. ಓಕೆ.
ಆದರೆ sudeep ವಿಚಾರವಾಗಿ ಹೇಳೋದಾದರೆ ಯಾವತ್ತೂ ಕೂಡ ಏನು ಹೇರೋ ಧ್ವನಿಯಲ್ಲಿ ಮಾತಾಡೋದರಲ್ಲ.
ಹಾಂ. ಮಾತಾಡಲ್ಲ.
ಅಂದರೆ ಅವರಿಗೆ ಗೊತ್ತು ಆ ಗೌರವ ಎಲ್ಲಿ ಕೊಡಬೇಕು, ಎಲ್ಲಿ ಇಟ್ಕೋಬೇಕು ಅನ್ನೋದು ಅವ್ರಿಗೆ ಗೊತ್ತಿರೋದ್ರಿಂದ ಯಾವತ್ತೂ ಕೂಡ ಕಲೆ ಬಗ್ಗೆ, ಕಲಾವಿದರ ಬಗ್ಗೆ ಕೀಳಾಗಿ ನೋಡಿದವರಲ್ಲ sudeep ಅವರು.
ಹೌದು. ಹೌದು. ಹೌದು.
ಆಮೇಲೆ ತಮ್ಮ ಏನೇ ಸಣ್ಣ ಪುಟ್ಟ ಘಟನೆಗಳಾದರೂ ತನ್ನ ಫ್ಯಾನ್ಸಿಗೆ ಕರೆದು ಬುದ್ಧಿವಾದ ಹೇಳ್ತಾರೆ ವಿನಃ ಫ್ಯಾನ್ಸನ್ನು ಯಾವತ್ತೂ ಹಾದಿ ತಪ್ಪೋ ರೀತಿಯಾಗಿ ಅವ್ರು ಮಾತಾಡಿಲ್ಲ.
ಹೌದು. ಇನ್ನೊಂದು ಸರಿ, ಇವತ್ತು ನಾನು ಅವರ ಮಾತುಗಳನ್ನ ನೋಡ್ತಾ ಇದ್ದೆ, ಗಮನಿಸ್ತಾ ಇದ್ದೆ.
ಹ್ಞೂ
ಅವರು ಒಂದೊಂದು ಹೇಳಿಕೆ ಕೂಡ ಸರಿಯಾಗಿತ್ತು.
ಹ್ಞೂ
ಅಂದರೆ darshan ಅವ್ರಿಗೂ ಫ್ಯಾಮಿಲಿ ಇದೆ, ಫ್ಯಾ ವೈಫ್ ಇದ್ದಾರೆ, ಮಕ್ಕಳಿದ್ದಾರೆ.
ಹೌದು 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 ಫ್ಯಾನ್ಸು.
ಈ ಎಲ್ಲ ಈ ಹಾಂ ಈ ರೇಣುಕಾಸ್ವಾಮಿ ಕೊಲೆ ಆಗಿದೆ, ಪಾಪ ಸ್ವಾಮಿ ಕುಟುಂಬಕ್ಕೆ ಏನನ್ಯಾಯ ಆಗಿದೆ ಅವ್ರ ಕುಟುಂಬಕ್ಕೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹೌದು
ಈ ಫ್ಯಾನ್ಸಿಗೆ ನಮ್ಮ ಜ ಕಾಮನ್ ಜನಕ್ಕೆಲ್ಲ ಅರ್ಥ ಆಗಲ್ಲ ಅದು.
ಹೌದು ಹೌದು
ಹಾಗಾಗಿ ಅವರು ಕುಟುಂಬಕ್ಕೂ ನ್ಯಾಯ ಸಿಗ್ಬೇಕಂತ ಅವ್ರು ಹೇಳಿದ ಹೇಳಿರುವಂಥದ್ದು. ಹಾಗೆ ಇದನ್ನೆಲ್ಲ ನೋಡೋಕ್ಕೆ ಕಾನೂನು ಇದೆ, ಕೋರ್ಟ್ ಇದೆ.
ಹೌದು ಹ್ಞೂ
ನಾನು ಈ ವಿಚಾರದಲ್ಲಿ ಮಾತಾಡಲ್ಲ, ಯಾಕಂತಂದರೆ ಮಾತಾಡಿದರೆ ಫ್ಯಾನ್ಸ್ಗೂ ಅವ್ರ ಫ್ಯಾನ್ಸ್ಗೂ ನೋವಾಗುತ್ತೆ ಅನ್ನುವಂಥದ್ದು ಹೇಳಿದೆ.
ಹ್ಞೂ ಹೌದು.
ಬಟ್ ಈ ಒಂದು ವಿಚಾರಕ್ಕೆ ದರ್ಶನ್ ಫ್ಯಾನ್ಸ್ ಕೂಡ ಖುಷಿಯಾಗಿದ್ದಾರೆ ಸರ್.
ಹ್ಞೂ
ಅಂದರೆ ದರ್ಶನ್ ಅಂದರೆ sudeep ಹೇಳಿದ ಸತ್ಯ ಅನ್ನುವಂಥದ್ದು ಈ ಒಂದು ಲೆಕ್ಕಾಚಾರದಲ್ಲಿದೆ.
ಖಂಡಿತ ಹೌದು ಹೌದು. ಹ್ಞೂ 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 ಹ್ಞೂ
ಬಟ್ ಆದರೆ ಈ ಫ್ಯಾನ್ಸ್ ವಾರಿಂದನೇ ಇದು ಒಂದು ಶುರು ಆಯಿತು ಅಥವಾ ಬೇರೆ ಒಂದು ಘಟನೆಗೆ ಇದು ಶುರು ಆಯಿತಾ ಸರ್? ಅಂದರೆ
ಅಲ್ಲ, ಯಾವುದೋ ಒಂದು ಘಟನೆ ಬಿಡಿ, ಅದು ಘಟನೆ ಸಾಕಷ್ಟು ವಿಚಾರಗಳಿದ್ದಾವೆ, ಆ ಘಟನೆಯಿಂದ ಆಗಿರೋಂಥದ್ದು ಇದೆಲ್ಲ.
ಓಕೆ, ಹಾಂ ಹಾಂ ಹಾಂ
ಆದರೂ ಕೂಡ ಇವತ್ತು ಏನು darshan ಅವ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳು ಬಂದು ಆ ಪ್ರಶ್ನೆ ಭಾಳ ನೀಟಾಗಿ ಉತ್ತರ ಕೊಡ್ತಾ ಹೋದರು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಪತ್ರಕರ್ತರು ಗ್ಯಾಲರಿಯಿಂದ ಇನ್ನೊಂದು ಪ್ರಶ್ನೆ ಬರುತ್ತೆ, ಸರ್ ನೀವು darshan ನೋಡೋಕ್ಕೆ ನೀವು ಹೋಗಿಲ್ವಾ, darshan ನೀವು ಮತ್ತೆ ಒಂದಾಗಲ್ವಾ ಅಂದಾಗ ಒಂದಿಷ್ಟು ಉದಾಹರಣೆ ಕೊಡ್ತಾ ಹೋಗ್ತಾರೆ.
ಹ್ಞೂ ಹ್ಞೂ ಹೌದು,
ಅಂದರೆ ನೋಡಿ, ನಾವು ರೆಡಿ ಇದ್ದೀವಿ ಅನ್ನೋ ಅರ್ಥದಲ್ಲಿ ಮಾತಾಡ್ತಾ ಹೋದರು.
ಖಂಡಿತ. ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವು ಯಾವತ್ತೂ ಕೂಡ ಯಾರನ್ನೂ ದ್ವೇಷಿಸ್ತಾರಲ್ಲ, ನಾವು ದ್ವೇಷ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅನ್ನೋ ಥರದ್ದು ಮಾತಾಡ್ತಾ ಹೋದರು.
ಓಕೆ, ಖಂಡಿತ. ಹಾಂ ಹಾಂ
ಒಟ್ಟಾರೆ ದರ್ಶನ್ ಫ್ಯಾನ್ಸ್ ಬಗ್ಗೆ ತುಂಬ ಸಾಫ್ಟಾಗಿ ಮಾತಾಡಿದರು.
ಓಕೆ,
ದರ್ಶನ್ ಫ್ಯಾನ್ಸ್ಗಳು ಕೂಡ ಇವತ್ತು sudeep ಅವರ ಮಾತಿಗೆ ಒಂದಿಷ್ಟು ಮೆಚ್ಚುಗೆ ಕೂಡ ವ್ಯಕ್ತಪಡಿಸಿದ್ದಾರೆ.
ಮೆಚ್ಚುಗೆ ವ್ಯಕ್ತ. ಹಾಂ ಹಾಂ ಖಂಡಿತ ಸರ್,
ಯಾಕಂದರೆ ಅಷ್ಟು ನೀಟಾಗಿತ್ತು. ಯಾಕಂದರೆ ಯಾರೇ ಫ್ಯಾನ್ಸ್ ಆಗಲಿ ನೋವು ಇದ್ದೇ ಇರುತ್ತೆ, ಯಾರದೇ ಕಲಾವಿದನ ಕುಟುಂಬ ಆಗಲಿ ಅಲ್ಲಿ ಒಂದು ದುಃಖ ಇದ್ದೇ ಇರುತ್ತೆ.
ಖಂಡಿತ
ಆ ದುಃಖ ಅವ್ರಿಗಾಗಿದೆ. ಸೊ ಅದನ್ನು ಮತ್ತೆ ಪದೇ ಪದೇ ಯಾಕೆ ಕೆಣಕ್ತೀರಾ, ಪದೇ ಪದೇ ಯಾಕೆ ಮಾತಾಡ್ತೀರಾ?
ಖಂಡಿತ.
ಕಾನೂನು ಇದೆ, ಕಾನೂನು ಎಲ್ಲದನ್ನು ನೋಡ್ಕೊಳ್ಳುತ್ತೆ, ಕಾನೂನಿಗಿಂತ ದೊಡ್ಡವ್ರು ನಾವೇನಲ್ಲ ಅನ್ನೋ ರೀತಿಯಾಗಿ ಮಾತಾಡಿದರು.
ಹೌದು ಸರ್, ಖಂಡಿತ.
ಸೊ ಅಲ್ಲಿರುವಾಗ ನಾವು ಮಾತಾಡಿ ಏನು ಪ್ರಯೋಜನ?
ಹಾಂ ಹಾಂ ಹೌದು ಸರ್, ಖಂಡಿತ.
ಆಮೇಲೆ ಸರಿ ತಪ್ಪು ಇಲ್ಲಿ ಯಾರಿಗೂ ಗೊತ್ತಿಲ್ಲ.
ಹೌದು.
ಮಾಧ್ಯಮಗಳಲ್ಲಿ ಏನು ಬರ್ತದೆ ಅದನ್ನು ಕೂಡ ನಾನು ನೋಡ್ತಾ ಇದ್ದೀನಿ, ಅದನ್ನು ನೋಡೇ ನಾನು ಪ್ರತಿಕ್ರಿಯೆ ನೀಡಬೇಕು.
ಹಾಂ ಹಾಂ ಓಕೆ,
ಅದು ಬಿಟ್ಟಾಗಿ ನಾವು ಇನ್ನೇನು ಹೇಳಕ್ಕೆ ಸಾಧ್ಯ?
ಅದೇ ಸರ್, ಸಾಕ್ಷ್ಯಗಳು ಪೊಲೀಸರಿಗೆ ಗೊತ್ತಿದೆ, ತೀರ್ಪು ಕೊಡೋದು ಕೋರ್ಟು, ಇಲ್ಲಿ ಯಾರೇನು ಹೇಳೋಕ್ಕಾಗಲ್ಲ ಇಲ್ಲಿ.
ಹ್ಞೂ ಹೌದು, ಅಂತ್ಯಕ್ಕಂತೆ ಯಾಕೆ ಬೇಕು ಅನ್ನೋದು, ಅಂತ್ಯಕ್ಕಂತೆ ಪುರಾಣಗಳು ಬೇಡ ಅನ್ನೋ ಅರ್ಥದಲ್ಲಿ sudeep ಅವರು ಇವತ್ತು.
ಹೌದು, ಖಂಡಿತ. ಯಾವುದೋ ಒಂದು ಹೇಳಿಕೆ ಕೊಟ್ಟರೆ ಮತ್ತೆ ಅದೊಂದು ದೊಡ್ಡ ವಿವಾದ ಆಗುತ್ತೆ, ಬೇಡ ಅನ್ನೋ ಒಂದು ವಿಚಾರಕ್ಕೆ ಅವ್ರು ಮಾತಾಡಲಿಲ್ಲ ಸರ್ ಆ ವಿಚಾರಕ್ಕೆ.
ಹೌದು, ನಿಜ ನಿಜ ಆ ಮಾತೇ ಹೇಳಿದ್ದವರು.
ಅದೇ ಸರ್. ಒಟ್ಟು ಏನೇ ಆಗಲಿ ಸರ್, ಎಷ್ಟೋ ಜನ ಕನ್ನಡಿಗರು ಒಂದು ಏನಂದರೆ ಇಷ್ಟಪಡ್ತಿರೋ sudeep ಮತ್ತು darshan ಇಬ್ಬರು ಒಂದಾಗಲಿ ಅನ್ನುವಂಥದ್ದು.
ಆಮೇಲೆ ಹ್ಞೂ ಹೌದು, ಅಲ್ಲ ಇಡೀ ಚಿತ್ರರಂಗಕ್ಕೆ ಇರೋದು ಅದು.
ಹಾಂ ಸರ್,
sudeep darshan ಜೊತೆಗಿರಬೇಕು, ಮತ್ತು ಆ ಆ ಸ್ನೇಹ, ಆ ಕುಚುಕು ಗೆಳೆತನ ಬೇಕು ಅನ್ನೋದು ಭಾಳಷ್ಟು ಜನ ಬಯಸ್ತಾರೆ.
ಓಕೆ.
ಏನೋ ಗೊತ್ತಿಲ್ಲ, ಆ ಒಂದು ಕೆಟ್ಟಗಳಿಗೆ ಏನೋ ಆಗೋಯ್ತು, ಇಬ್ಬರು ದೂರ ದೂರ ಆದರು, ಸೂರ್ಯಚಂದ್ರ ಆದರು.
ಹಾಂ ಹಾಂ ಹಾಂ
ಸೊ ಸೂರ್ಯಚಂದ್ರ ಅನ್ನೋದು ಒಂದು ಇದೆ ಅಲ್ವಾ, ಎರಡೂ ಪವರ್ಫುಲ್ಲೇ ಅಲ್ಲ, ಒಂದು ಬಿಟ್ಟು ಒಂದು ನಡೆಯಲ್ಲ.
ಹೌದು
ಅಂದರೆ ಜಗತ್ತಿಗೆ ಹೆಂಗೆ ಸೂರ್ಯಚಂದ್ರ ಅಗತ್ಯನೋ ಹಾಗೆ ಸಿನಿಮಾ ಇಂಡಸ್ಟ್ರಿಗೂ sudeep ಮತ್ತು darshan ಕೂಡ ಅಗತ್ಯನೇ ಅಲ್ವಾ, ಆ ಬಿಟ್ಟು ಹೇಳೋಕ್ಕಲ್ಲ.
ಹೌದು, ಖಂಡಿತ ಸರ್.
ಆಮೇಲೆ ಈ ಈ ನಡುವೆ ಏನು ಈಗ ಎರಡನೇ ತಾರೀಕು sudeep ಅವರು ಬರ್ತಡೇ ಆಚರಿಸ್ಕೊಳ್ತಾರೆ.
ಬರ್ಡೇ
ಕಳೆದ ಬಾರಿ ಒಂದು ಮೂವತ್ತೈದು ನಲ್ವತ್ತು ಸಾವಿರ ಜನ ಅವ್ರ ಮನೆ ಮುಂದೆ ಹೋಗಿ ಎಲ್ಲ ಜಾಮ್ ಆಗಿಬಿಟ್ಟಿತ್ತು.
ಹೌದು, ಸಮಸ್ಯೆ ಆಗಿತ್ತು.
ಆಮೇಲೆ ಬ್ಯಾರಿಕೇಡ್ನೆಲ್ಲ ಮುರ್ಕೊಂಡು ಹೋಗ್ಬಿಟ್ಟಿದ್ರು.
ಹೌದು.
ಪೊಲೀಸರು ತುಂಬ ಸಮಸ್ಯೆ ಅನುಭವಿಸಿದ್ರು, ಅಕ್ಕಪಕ್ಕ ಇರ್ತಕ್ಕಂಥ ಮನೆಗಳವರೆಗೂ ತೊಂದರೆ ಅನುಭವಿಸಿದ್ರು.
ಹ್ಞೂ ಹ್ಞೂ
ಸೊ ಇವತ್ತು ಕರೆದಿದ್ದ ಉದ್ದೇಶ ಏನಂದರೆ, ಬರ್ತಡೇ ಜಯನಗರದ ಒಂದು ಮೈದಾನದಲ್ಲಿ ನಾವು ಮಾಡ್ತೀವಿ, ಅಲ್ಲಿಗೆ ಬನ್ನಿ, ಅಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ.
ಓಕೆ. ಹಾಂ ಹಾಂ
ಯಾಕಂದರೆ ತುಂಬ ವರ್ಷಗಳ ಹಿಂದೆ ನಮ್ಮ ತಂದೆ ಮನೆ ಕಟ್ಟಿಸಿದ್ರು ಆ ಜಾಗದಲ್ಲಿ, ಹಂಗಾಗಿ ರಸ್ತೆ ತುಂಬ ಕಿರಿದಾದಿದೆ, ಅಲ್ಲಿ ಜಾಮ್ ಆಗಬಾರ್ದು ಅನ್ನೋ ರೀತಿ ಎಲ್ಲಿಂದನಾದರೂ ನೀವು ಬನ್ನಿ, ನಿಮ್ಮ ಪ್ರೀತಿಯಿಂದ ನಾನು ನಿಮ್ಮನ್ನು ಸ್ವಾಗತಿಸ್ತೀನಿ ಅಂತೇಳಿ sudeep ಹೇಳಿದ್ರು.
ಹ್ಞೂ ಓಕೆ.
ಅಷ್ಟೇ ಅಲ್ಲ, ಈ ಕೇಕ್ ವಿಚಾರ, ಹಾರ ಥರ ಮೊದಲಿಂದನೂ sudeep ಅವರಿಗೆ ಹಾರ ಹಾಕ್ಸೋದು ಇಷ್ಟ ಆಗಲ್ಲ, ಕೇಕ್ ಕಟ್ ಮಾಡೋದು ಇಷ್ಟ ಆಗಲ್ಲ, ಮೊದಲಿಂದನೂ ಕೂಡ ಅಷ್ಟೇ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಓಕೆ.
ಈಗಲೂ ಕೂಡ ಅದನ್ನೇ ಹೇಳಿದರು, ಯಾರೂ ಕೇಕ್ ತರಬೇಡಿ, ಯಾರೂ ಇದು ಮಾಡಬೇಡಿ, ಪ್ರೀತಿಯಿಂದ ನಿಮ್ಮ ಪ್ರೀತಿ ಅಂತ ಒಂದು ಐವತ್ತು ರೂಪಾಯಿ ಸಣ್ಣ ಕೇಕ್ ತನ್ನಿ, ಕಟ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ಇರಲಿ ಅನ್ನೋ ಥರದ್ದು ಮಾತಾಡಿದ್ರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಅದರ ಮಧ್ಯೆ ಇತ್ತೀಚೆಗೆ ತುಮಕೂರು ವಿಶ್ವವಿದ್ಯಾಲಯ ಅವರಿಗೆ ಡಾಕ್ಟರೇಟನ್ನು ಅನೌನ್ಸ್ ಮಾಡ್ತು.
ಓಕೆ. ಡಾಕ್ಟ್ರೇಟ್ ಹೌದು ಸರ್,
ಸೊ ಅದನ್ನು ಅಷ್ಟೇ ನಯವಾಗಿ sudeep ಅವರು ತಿರಸ್ಕರಿಸಿದರು.
ಹೌದು ಸರ್, ಹೌದು,
ಅಂದರೆ sudeep ಗುಣನೇ ಹಾಗೆ, ಯಾವುದೇ ಪ್ರಶಸ್ತಿ ಬಂದರೂ ಪ್ರಶಸ್ತಿಗೆ ಹಪಹಪಿಸ್ಲಿಲ್ಲ ಅವರು, ಹೋಗಲಿಲ್ಲ, ಹಂಬಲಿಸ್ಲಿಲ್ಲ ನಂಗೆ ಬೇಕು ಅಂತ.
ಖಂಡಿತ, ಹೌದು ಹೌದು,
ಪ್ರಶಸ್ತಿಯಿಂದ ದೂರ ಇದ್ದವರು. ನನಗೆ ನನ್ನ ಫ್ಯಾನ್ಸು, ಅಭಿಮಾನಿಗಳು ಮತ್ತು ಜನ ಕನ್ನಡಿಗರು ಕೊಡ್ತಾಗಂಥ ಪ್ರೀತಿನೇ ದೊಡ್ಡದು, ಅದಕ್ಕಿಂತ ಯಾವ ಪ್ರಶಸ್ತಿ ಪುರಸ್ಕಾರ ಬೇಡ ಅಂತ ಹೇಳಿದವರು.
ಖಂಡಿತ ಸರ್, ಅದೇ ಸರ್,
ಇಲ್ಲಿ ಡಾಕ್ಟ್ರೇಟ್ ಬಂದಾಗಲೂ ಕೂಡ ಅವರು ಅದನ್ನು ನಿರಾಕರಿಸ್ತಾರೆ.
ಹೌದು ಸರ್. ಅಂದರೆ ಸರ್ ಅವ್ರು ಹೇಳ್ತಾರೆ, ನನಗಿಂತ ಸಾಧನೆ ಮಾಡಿದ್ರೆ ಭಾಳಷ್ಟು ಜನ ಅಂದರೆ ಅವ್ರಿಗೆ ಸಿಗಲಿ, ನಾನು ಸಾಧನೆ ಮಾಡೋ ಭಾಳಷ್ಟಿದೆ, ನಂತರ ನೋಡೋಣ ಅಂತ ಹೇಳ್ತಾರೆ ಅವರು.
ಹೌದು, ಅವ್ರಿಗೆ ಸಿಗಲಿ. ಹೌದು, ನಾನೇನೋ ಒಂದಿಷ್ಟು ಸಿನಿಮಾಗಳು ಮಾಡಿದ್ದೀನಿ, ದೊಡ್ಡ ದೊಡ್ಡ ಸಿನಿಮಾಗಳು ಏನೋ ಇದು ಮಾಡಿಲ್ಲ.
ಹೌದು,
ಸೊ ಮುಂದೆ ನನಗೆ ಬೇಕು ಅಂತ ಇದ್ದರೆ ನಾನೇ ಒಂದು ಪತ್ರ ಬರಿತೀನಿ, ನನಗೆ ಕೊಡಿ, ನಾನು ಸಾಧನೆ ಮಾಡಿದ್ದೀನಿ ಅಂತ ಹೇಳ್ತೀನಿ ಅಂತಂದು ಹೇಳಿದ್ರು.
ಖಂಡಿತ ಸರ್. ಇತ್ತೀಚಿನ ದಿನ ದಿನದಲ್ಲಿ ಹೆಂಗಾಗಿದೆ ಅಂತಂದರೆ ಸರ್, ಡಾಕ್ಟ್ರೇಟ್ ಪದವಿಗೆ ಅರ್ಜಿ ಹಾಕ್ತಾರೆ ಎಷ್ಟೋ ಜನ.
ಹ್ಞೂ ಹೌದು.
ಅದು ಈ ಕಡೆ ಮಹಾರಾಷ್ಟ್ರ ಸೈಡು ಒಂದು ದೊಡ್ಡ ದಂಧೆ ಆಗ್ಬಿಟ್ಟಿದೆ ಸರ್.
ಹ್ಞೂ ಹ್ಞೂ
ಅದರಲ್ಲೂ ನಾವು ವಿದೇಶಕ್ಕೆ ಹೋದರೆ ದುಡ್ಡು ಕೊಟ್ಟು ಡಾಕ್ಟ್ರೇಟ್ ತೊಗೊತಾರೆ.
ಹ್ಞೂ
ನಾವು ನೋಡಿರ್ಬೋದು ಅವ್ರ ಸಾಧನೆಯನ್ನು ಅವ್ರು ನಮಗೆ ಗೊತ್ತೇ ಇರಲ್ಲ, ಬಟ್ ಅಂತ ಡಾಕ್ಟ್ರೇಟ್ ಸಿಗುತ್ತೆ ಅನ್ನುವಂಥ ಕಾಲದಲ್ಲಿ ಏನು ತುಮಕೂರು ವಿಶ್ವವಿದ್ಯಾಲಯ ಡಾ ಬೆಂಗಳೂರು ಪಕ್ಕದಲ್ಲಿರುವಂಥದ್ದು ಅಂಥ ದೊಡ್ಡ ವಿಶ್ವವಿದ್ಯಾಲಯ ಏನು ಡಾಕ್ಟ್ರೇಟ್ ಕೊಡುತ್ತೆ ಅಂತ ಅಂದಾಗ ಅವರು ತಿರಸ್ಕಾರ ಮಾಡಿರುವಂಥದ್ದು ಅವ್ರ ದೊಡ್ಡ ಗುಣ ಸರ್ ಇದು.
ಹೌದು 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 ನಿಜ. ಹೌದು ಹೌದು. ಹ್ಞೂ
sudeep ಮಾತ್ರ ಅಲ್ಲ, ರಾಹುಲ್ ದ್ರಾವಿಡ್ ಕೂಡ ಅಷ್ಟೇ ಸರ್.
ಹೌದು.
ರಾಹುಲ್ ದ್ರಾವಿಡ್ ಕೂಡ ಬೆಂಗಳೂರು ಯೂನಿವರ್ಸಿಟಿ ಕೊಡ್ತೀನಿ ಅಂತ ಬಂದಾಗ ಅವ್ರು ಬೇಡ ಅಂತ ಅಂದರು.
ಹ್ಞೂ ಹ್ಞೂ
ಯಾಕಂದರೆ ನಾನು ಮಾಡಿದ್ದ ಆಡಿದ್ದ ಕ್ರಿಕೆಟು, ನಾನು ಕೋಚಿಂಗ್ ಮಾಡಿದ್ದೀನಿ, ಟೀಮ್ ಇಂಡಿಯಾ ಕೋಚೇ ಆಗಿದ್ರು ಅಷ್ಟೇ, ಅದಕ್ಕಿಂತ ಬಿಟ್ಟು ಬೇರೆ ಏನಾಗಿಲ್ಲಲ್ಲ, ಸಾಧನೆ ಮಾಡೋದು ಸಾಕಷ್ಟು ಜನ ಅವ್ರಿಗೆ ಸಿಗಲಿ ಅನ್ನುವಂಥದ್ದು ಕೂಡ ರಾಹುಲ್ ದ್ರಾವಿಡ್ ಹೇಳಿದರು.
ಹ್ಞೂ ನಿಜ. ಹೌದು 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 ಹೌದು. ಅದು ಏನೇ ಆಗಲಿ sudeep ಯಾವುದೇ ಕ್ಷೇತ್ರದಲ್ಲಿ ಕಾಲಿಟ್ಟರು ಕೂಡ ಅಲ್ಲೊಂದು ನೋಡಿ, ಈಗ ಸ್ಮಾಲ್ ಸ್ಕ್ರೀನ್ ಬಿಗ್ ಬಾಸಲ್ಲಿ ಕಳೆದ ಹತ್ತು ವರ್ಷದಿಂದ ಅವ್ರು ನಡ್ಸ್ಕೊಂಬಂದರು.
ಹೌದು, ಓಕೆ,
ಅಲ್ಲೂ ಕೂಡ ಸ್ಮಾ ಸ್ಮಾಲ್ ಸ್ಕ್ರೀನಲ್ಲೂ ಕೂಡ ಅವರಿಗೆ ಅಷ್ಟೊಂದು ಆಡಿಯನ್ಸ್ ಇದ್ದಾರೆ, ಮನೆ ಮುಂದೆಲ್ಲ ಕೂತ್ಕೊಂಡು ನೋಡೋಂಥ ಕಾರ್ಯಕ್ರಮ ಕೊಟ್ಟರು, ಯಶಸ್ವಿ ಹತ್ತು ವರ್ಷ ನಡ್ಸ್ಕೊಂಬಂದವರು ಅವರು.
ಹೌದು ಸರ್,
ಈಗ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ sudeep ಇರ್ತಾರಾ ಇಲ್ಲ ಅನ್ನೋದು ಪ್ರಶ್ನೆ ಕೂಡ ಬರ್ತಾ ಇದೆ.
ಹೌದು ಸರ್, ಅದು ಹೌದು ಹೌದು, ಖಂಡಿತ.
ಅದ್ರ ಬಗ್ಗೆನೂ ಇವತ್ತು ಪತ್ರಕರ್ತರು ಕ್ಲಾರಿಟಿ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಕ್ಲಾರಿಟಿ ಸಿಗ್ತಾ? ಓಕೆ.
ಅಂದರೆ ನಾನು ಹತ್ತು ವರ್ಷದಿಂದ ಕಷ್ಟಪಟ್ಟು ಅದಕ್ಕೆ ಕೆಲಸ ಮಾಡಿದ್ದೀನಿ, ಅದರಿಂದ ಎಷ್ಟು ಶ್ರಮ ಇರ್ತದೆ ಅಂತ ನಂಗೆ ಗೊತ್ತು.
ಹ್ಞೂ ಹ್ಞೂ
ಯಾಕಂದರೆ ಆ ಟೈಮಲ್ಲಿ ಮ್ಯಾಕ್ಸನ್ನು ಶೂಟಿಂಗ್ ನಡೀತಾ ಇತ್ತು, ಅಂದರೆ ನೈಟ್ ಆ್ಯಂಡ್ ಡೇ ಶೂಟ್ ನಡೆದು ಅಲ್ಲಿಂದ ಮತ್ತೆ ಬಂದುಬಿಟ್ಟು ಫ್ಲೈಟು ಅಂದರೆ ಚಾರ್ಟರ್ಡ್ ಫ್ಲೈಟ್ ತೊಗೊಂಡಿದ್ರು ಅವ್ರು ಬಾಡಿಗೆ, ಅವರೇ ಖರ್ಚಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದು ಮತ್ತೆ ಅಗೇನ್ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ಹಾಂ, ರಿಯಾಲಿಟಿ ಶೋಗೆ ಹೋಗೋವಂಥದ್ದು.
ಹೌದು. ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ, ಶೂಟಿಗೆ ಹೋದ್ ಮತ್ತೆ. ಓಕೆ.
ಈ ಥರದ ಸರ್ಕಸ್ನೆಲ್ಲ ಮಾಡಿ ಮಾಡಿದಂದರೆ ಸುಮ್ಮನೆ sudeep ಅವ್ರು ನಿಂತ್ಕೊಂಡು ಏನೋ ಮಾತಾಡ್ಬಿಡ್ತಾರೆ ಸ್ಪರ್ಧಿಗಳ ಜೊತೆಗೆ ಅಂತಲ್ಲ, ಅದರಿಂದ ಶ್ರಮ ಇತ್ತು, ಅದನ್ನೆಲ್ಲ ಹೇಳಿದ್ರು.
ಹ್ಞೂ ಹ್ಞೂ ಹೌದು ಸರ್, ಶ್ರಮ ಇದೆ.
ಬಟ್ sudeep ಚೇಂಜ್ ಆಗ್ತಾರಾ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅನ್ನೋ ಎಲ್ಲ ಮಾತಿತ್ತು. ಹೇಗೆ ಸರ್ ಅಂತೆಲ್ಲ ಹೇಳಿದ್ರು. ಗೊತ್ತಿಲ್ಲ, ನಾನು ಪಾಪ್ಯುಲಾರಿಟಿ ಇದ್ದೆ, ನಾನು ಮಾಡಿದ್ದೀನಿ, ಬಟ್ ಇಷ್ಟು ವರ್ಷ ಅಂತ ನಾನು ಕೆಲಸ ಮಾಡಲಿ ಅನ್ನೋ ಅರ್ಥದಲ್ಲೇ ಅವ್ರು ಮಾಡಿದ್ದಾರೆ.
ಹೌದು.
ಬಟ್ ಎಲ್ಲೋ ಒಂದು ಕಡೆ ಸಣ್ಣದ ಸೂಕ್ಷ್ಮ ಸಿಕ್ ಸಿಕ್ಕಿದೆ, ಅಂದರೆ ಸೂಚನೆ ಸಿಗ್ತಾ ಇದೆ.
ಓಕೆ
ಬಿಗ್ ಬಾಸಲ್ಲಿ ಅವ್ರು ಇರ್ತಾರಾ ಇಲ್ಲೋ ಅನ್ನೋದೊಂದು ಗೊಂದಲಕ್ಕೆ ಇವತ್ತು ಸಣ್ಣ ಸೂಚನೆ ಕೊಟ್ಟಿದ್ದಾರೆ, ಸುಳಿವು ಕೊಟ್ಟಿದ್ದಾರೆ.
ಓಕೆ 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 ಹಾಂ ಹಾಂ
ಅಂದರೆ ನನಗೆ ಹತ್ತು ವರ್ಷ ಮಾಡಿದ್ದೀನಿ ಅಂತಂತಂದರೆ ಇನ್ನೂ ಎಷ್ಟು ದಿನ ಮಾಡಬೇಕು ಅನ್ನೋಂಥದ್ದು.
ಓಕೆ.
ಆಮೇಲೆ ಇಲ್ಲ ಬೇರೆ ಯಾರೋ ನೋಡ್ತಾ ಇದ್ದಾರೆ ಅಂತ ಅಂದಾಗ ಅವರು ಹೊಸಬ್ರು ಬರಲಿ, ಹೊಸಬ್ರು ಸಾಕಷ್ಟು ಜನ ಹುಡುಕ್ತಾ ಇದ್ದಾರೆ, ಅದು ಒಳ್ಳೆಯದು, ಬಂದು ಅವರು ನಡೆಸಲಿ ಅನ್ನೋ ಥರದ್ದು ಅರ್ಥದಲ್ಲಿ ಅವರು ಮಾತಾಡಿದರು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಇನ್ನೊಂದು ಸರಿ ಅವರು ಮ್ಯಾಕ್ಸ್ ಯಾವಾಗ ಬರುತ್ತೆ ಸರ್, ಯಾವಾಗ ರಿಲೀಸ್ ಆಗ್ಬೋದು, ಏನಾದ್ರು ಅಪ್ಡೇಟ್ ಕೊಟ್ರಾ ಸರ್?
sudeep ಅವರು ಮ್ಯಾಕ್ಸು ಈಗ ಸದ್ಯಕ್ಕೆಲ್ಲ ರೆಡಿ ಆಗ್ತಾಯಿದೆ, ಎಲ್ಲ ಹಬ್ಬಕ್ಕೆ ಬಂದ್ಬಿಡುತ್ತೆ, ಬರ್ತಡೇಗೆ ಬರುತ್ತೆ ಅಂತ ತಿಳ್ಕೊಂಡಿದ್ರು.
ಓಕೆ. ಹ್ಞೂ ಹ್ಞೂ ಓಕೆ.
ಬರ್ತಡೇಗೆ ಅವರು ಒಂದಿನ ಸಾಂಗ್ ಬಿಡ್ತಾ ಇದ್ದಾರೆ, ಅದಾದಮೇಲೆ ಒಂದಿಷ್ಟು ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ನಡೀತಾ ಇದೆ, ಸೊ ಬರ್ಬೋದು.
ಹ್ಞೂ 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 ಓಕೆ.
ಆಮೇಲೆ ಅದನ್ನು ಹೇಳಿದ್ರು, ಕನ್ನಡ ಇಂಡಸ್ಟ್ರಿನಲ್ಲಿ ಈಗ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾಯಿದೆ, ಸೊ ನಾವು ಮಧ್ಯೆ ಬಂದುಬಿಟ್ಟು ಎಲ್ಲ ಡಿಸ್ಟರ್ಬ್ ಆಗೋದು ಬೇಡ ಎಲ್ರಿಗೂ, ಎಲ್ಲ ಕನ್ನಡಿಗರೇ, ಎಲ್ಲ ನಮ್ಮ ಹಾಂ ನಮಸ್ತೆ ಚಿತ್ರರಂಗನೂ ಕೂಡ ಬೆಳಿಬೇಕು ಅನ್ನೋ ಥರದ್ದು ಒಂದಿಷ್ಟು ಭಾಳ ನೀಟಾಗಿ ಮಾಡಿದರು.
ಹ್ಞೂ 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 ಕರೆಕ್ಟ್. ಹೌದು, ಎಲ್ಲರ ಸಿನಿಮಾ ಬೆಳಿಬೇಕು, ಈ ಚಿತ್ರ ಬೆಳೆಯುತ್ತೆ.
ಏನೇ ಆದರೂ darshan ಬಗ್ಗೆ ಬಂದಂಥ ಪ್ರಶ್ನೆಗಳಿಗೆ ತುಂಬ ಸೂಕ್ಷ್ಮವಾಗಿ ಅದನ್ನು ಉತ್ತರ ಕೊಡ್ತಾ ಬಂದರು.
ಓಕೆ, ನಯವಾಗಿ ಹೌದು ಸರ್.
ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಹೇಳಿದರು, ಅವರ ಮಗಳ ಇಂಡಸ್ಟ್ರಿ ಬರ್ತಾರಾ ಅಂತ ಕ್ವಶನ್ ಕೇಳಿದಾಗ ಮಗಳ ಬಗ್ಗೆನೂ ಮಾತಾಡಿದರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಾ ತುಂಬ ಮುದ್ದಾಗಿ ನಾನು ನನ್ನ ವೈಫ್ ಇಬ್ಬರು ನಾವು ತುಂಬ ಚೆನ್ನಾಗಿ ಬೆಳೆಸಿದ್ದೀವಿ ಅವಳನ್ನು, ಅವಳಿಗೆ ಆದಂಥ ಆದ್ಯತೆಗಳನ್ನ ಕೊಟ್ಟಿದ್ದೀವಿ.
ಓಕೆ,
ಅಂದರೆ ಈಗಿನ ಜನ್ರೇಷನ್ ಹೆಂಗಿರುತ್ತೆ ಅಂತಂದರೆ ಅವ್ರ ಆಯ್ಕೆ ಅವ್ರ ಆಯ್ಕೆ ಮಾಡಬೇಕು, ನಾವು ಅದನ್ನು ಹೀಗೆ ಹೋಗ್ಬೇಕಂತ ಹೇಳೋಕ್ಕಾಗಲ್ಲ. ಮಗಳು ಬೆಳೆದಿದ್ದಾಳೆ, ಅವಳ ಆಲೋಚನೆ ನಾವು ಬಿಟ್ಬಿಟ್ಟಿದ್ದೀವಿ ಅಂತೆಲ್ಲ ಮಾತಾಡಿದರು.
ಖಂಡಿತ. ಇನ್ನೊಂದು ಸರ್, ಅವ್ರ ರಾಜಕೀಯ ವಿಚಾರ ಕೂಡ ಅಲ್ಲಿ ಒಬ್ಬರು ಕೇಳಿದ್ರು ಸರ್ ಅಲ್ಲ ಪ್ರಶ್ನೆ, ಏನು ಹೇಳಿ ಸರ್ sudeep ಅದಕ್ಕೆ?
ಹೌದು, ರಾಜಕೀಯಕ್ಕೆ ಬರ್ತೀರಾ ಸರ್ ನೀವು, ರಾಜಕಾರಣ ಮಾಡ್ತೀರಾ, ಯಾಕೆ ಬರಬೇಕು ರಾಜಕೀಯಕ್ಕೆ, ನನ್ನ ಅಗತ್ಯ ಇದೆಯಾ ಅಂತ ಫಸ್ಟ್ ಕೇಳಿದರು.
ಖಂಡಿತ. ಹಾಂ ಹಾಂ ಹಾಂ
ನಾನು ನಾನು ಬಂದು ಏನು ಮಾಡಲಿ ಅಲ್ಲಿ ಅಂತ, ಈಗ ನಾನು ಬಂದರೆ ನೀವು ಓಟ್ ಹಾಕ್ತೀರಾ ಅಂತ ಫಸ್ಟ್ ಆಫ್ ಆಲ್ ಅದನ್ನು ಕೇಳಿದರು.
ಅದೇ ಖಂಡಿತ.
ಒಬ್ಬ ಸ್ನೇಹಿತರೊಬ್ಬರು ಕೇಳಿದರು, ಹಾಂ ಯಾಕೆ ಬರಬೇಕು, ಆಮೇಲೆ ಒಳ್ಳೆ ಕೆಲಸ ಮಾಡೋದಕ್ಕೆ ಅಲ್ಲಿಗೆ ಬರಬೇಕಾ, ಇಲ್ಲಿ ಇಲ್ಲಿದ್ದೇ ಕೆಲಸ ಮಾಡ್ಬೋದಾ?
ಈ ರಾಜಕಾರಣ ಮಾಡೋದಕ್ಕೆ ಸಾಕಷ್ಟು ಜನ ರಾಜಕೀಯ ರಾ ಇದ್ದಾರೆ, ರಾಜಕಾರಣಿಗಳಿದ್ದಾರೆ. ಹೌದು ಹೌದು, ಖಂಡಿತ ಸರ್.
ಅಂದರೆ sudeep ಅವರು ಇನ್ನೊಂದು ಗುಣ ಅಂತಂದರೆ ಸಾಕಷ್ಟು ಕೆಲಸಗಳು ಮಾಡ್ತಾರೆ, ಯಾರಿಗೂ ಹೇಳಲ್ಲ.
ಹ್ಞೂ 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 ಓಕೆ,
ಅಂದರೆ ಹಿಂದೆ ಅಪ್ಪು ಸರ್ ಅದನ್ನೇ ಮಾಡಿದ್ದು, ಸೊ ಇವರು ಕೂಡ ಸಾಕಷ್ಟು ಕಡೆ ಮಾಡಿದ್ದಾರೆ, ಎಲ್ಲೂ ಕೂಡ ಅದನ್ನು ಹೇಳ್ಕೊಂಡಿಲ್ಲ, ಹೇಳೋದಿಲ್ಲ, ಅದನ್ನು ಬಯಸೋದು ಇಲ್ಲ ಅವರು.
ಖಂಡಿತ ಸರ್. ನಾವು
ಹಾಗಾಗಿ ಅದೇ ರಾಜಕಾರಣ ಮಾಡೋದಕ್ಕೆ ಬೇರೆ ಬೇರೆ ಇದ್ದಾರೆ, ನಾನು ಇಲ್ಲೇ ಇದ್ದೀನಿ, ಇಲ್ಲೇ ತುಂಬ ಚೆನ್ನಾಗಿದ್ದೀನಿ, ನನಗೆ ಸಿನಿಮಾ ತುಂಬ ಇಷ್ಟಪಡೋನು ನಾನು, ಸಿನಿಮಾನೇ ನನ್ನ ಪ್ರಾಣ, ಹಾಗಾಗಿ ನಾನು ಇಲ್ಲೇ ಹೆಚ್ಚಿನ ದಿನಗಳನ್ನ ಕಳೆಯೋಕ್ಕೆ ಇಷ್ಟಪಡ್ತೀನಿ ಅನ್ನೋ ಅರ್ಥದಲ್ಲಿ ಮಾಡಿದೆ.
ಓಕೆ ಓಕೆ ಹ್ಞೂ ಹ್ಞೂ ಓಕೆ ಸರ್.
ಬಟ್ ರಾಜಕೀಯಕ್ಕೆ ನಾನು ಬರಲ್ಲ, ರಾಜಕಾರಣದಿಂದ ದೂರ.
ಹ್ಞೂ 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 ಓಕೆ
ಅದರಲ್ಲಿ ನಾನು ಕೂಡ ಅಲ್ಲೇ ಕೂತಿದ್ದೆ, ನಾನು ಕೂಡ ಒಂದು ಕ್ವಶನ್ಗಳು, ನಿಮಗೆ ಯಾವ್ದಾರು ಪಕ್ಷಗಳು ಬಂದು ಅಪ್ರೋಚ್ ಮಾಡಿದ್ರ ಸರ್ ಅಂತೇಳಿ.
ಓಕೆ. ಹಾಂ ಹಾಂ
ನಾನು ಪಾಪ್ಯುಲಾರಿಟಿ ಇದೀನಾ ಇಲ್ಲ ಅಂತಂದ್ರೆ, ಏ ಇದೀನಿ ಸರ್ ಅಂತ.
ಓಕೆ.
ಹಂಗಾದ್ರೆ ಎಲ್ಲ ಮಾಡಿದ್ದಾರೆ. ಯಾವ ಪಕ್ಷದ ಅಂದರು, ಎಷ್ಟು ಪಕ್ಷ ಇದ್ದಾವೆ ಅಂದರು, ಮೂರ್ನಾಲ್ಕು ಪಕ್ಷ ಇದ್ದಾವೆ, ಅಷ್ಟು ಬಂದು ನನಗೆ ಅಪ್ರೋಚ್ ಮಾಡಿದರು ಅಂತ.
ಹಾಂ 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 ಓಕೆ.
ಅಂದರೆ ತನ್ನ ನಿರ್ಧಾರನ ಅವ್ರು ಹೇಳಿಲ್ಲ ಅಷ್ಟೇ.
ಖಂಡಿತ ಖಂಡಿತ ಸರ್.
ಎಲ್ಲರೂ ಕೂಡ ಅಪ್ರೋಚ್ ಮಾಡಿದವರೆ Sudeep.
ನಾನು ಕೇಳ್ಪಟ್ಟೆ, ಅಂದರೆ ಈ ಲಾಸ್ಟ್ ವಿಧಾನಸಭೆ ಎಲೆಕ್ಷನ್ ಏನಿತ್ತಲ್ಲ, ಆ ಒಂದು ಟೈಮಲ್ಲಿ ಅವರು ಬಿ ಜೆ ಪಿ ಪರ ಪ್ರ- ಪ್ರಚಾರ ಕೂಡ ಮಾಡಿದರು.
ಹೌದು ಹೌದು
ಅಂದರೆ ಮತ್ತೆ ಕಾಂಗ್ರೆಸ್ ಡಿ ಕೆ ಶಿವಕುಮಾರ್ ಕೂಡ ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ಟಿದ್ರು, ಮಾತನಾಡಿದ್ರು ಅನ್ನುವಂಥ ಎಲ್ಲ ಮಾತುಗಳು ಕೇಳಿ ಬಂದಿತ್ತು.
ಹ್ಞೂ ಹೌದು ಹೌದು
ಬಟ್ ಒಂದಂತರ ಸತ್ಯ, ಅವರು ರಾಜಕೀಯಕ್ಕೆ ಬರಲ್ಲ ಅನ್ನುವಂಥದ್ದು ಪಕ್ಕ ಆಗಿದೆ.
ಹ್ಞೂ ಹೌದು ಹೌದು
ಅವ್ರು ಇವತ್ತು ಕೂಡ ಅದನ್ನೇ ಹೇಳಿದ್ದು, ನಾನು ರಾಜಕೀಯಕ್ಕೆ ಯಾವುದೇ ಕಾರಣಕ್ಕೂ ಬರಲ್ಲ, ರಾಜಕಾರಣ ಮಾಡೋಕ್ಕೆ ಬೇರೆ ಇದ್ದಾರೆ ಅಂತಂದು.
ಹೌದು ಹೌದು.
ಅದೇ ಸರ್, ಒಟ್ಟಾರೆಯಾಗಿ ಈ darshan ಮತ್ತು sudeep ಅವರ ಬಗ್ಗೆ ಹೇಳೋದಾದ್ರೆ ಸರ್ ಕೊನೆಯದಾಗಿ?
ಹೇಳೋದಾದರೆ ಏನೇ ಇಲ್ಲ, ಅವ್ರು ಅದೇ ಕಾನೂನು ಹಂತದಲ್ಲಿರೋದ್ರಿಂದ ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡಲ್ಲ.
ಓಕೆ,
ಬಟ್ ಒಂದು ಸಾಫ್ಟ್ ಕಾರ್ನರೇ ಇದೆ. ಬಟ್ ಅವರು ಮಾತಾಡಿರೋ ಮಾತುಗಳಿಗೆ ಇವತ್ತು darshan ಫ್ಯಾನ್ಸ್ ನಿಜವಾಗ್ಲೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಖುಷಿ. ಓಕೆ,
ಯಾಕಂದರೆ ಯಾರೇ ಆಗಲಿ ಫಸ್ಟು ಮಾನವೀಯತೆ ಬಗ್ಗೆ ನೋಡಬೇಕು, ಒಂದು ಕಾಳಜಿ ಇರಬೇಕು, ನಾವೇನು ಮಾತಾಡ್ತೀವಿ ಅನ್ನೋದ್ರ ಕಡೆ ಗಮನ ಇರಬೇಕು.
ಹೌದು. ಹಾಂ ಹಾಂ
ಆ ಬಗ್ಗೆ ಮಾತಾಡಿದರು. ಏನೇ ಆಗಲಿ, ಮತ್ತು sudeep ಅವರು ಚಿತ್ರರಂಗದ ಬಗ್ಗೆನೂ ಒಂದಿಷ್ಟು ಒಳ್ಳೆ ಮಾತುಗಳನ್ನ ಆಡಿದರು.
ಓಕೆ.
ಅಂದರೆ ಚಿತ್ರರಂಗ ಹೀಗೆ ಇರಲ್ಲ, ಸರ್ಕಲ್ ಯಾವತ್ತೂ ಇದ್ದರೂ ಸೋಲು ಗೆಲುವು ಎಲ್ಲದನ್ನೂ ನಾವು ತೊಗೋಬೇಕು, ಸಮಾನವಾಗಿ ನೋಡಬೇಕು ಅಂತ.
ಹ್ಞೂ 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 ಓಕೆ.
ಅಂದರೆ ಸ್ಟಾರ್ ಸಿನಿಮಾಗಳು ಬರ್ತಾ ಇಲ್ಲ, ಸ್ಟಾರು ಮೂರು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾರೆ ಅಂದಾಗ ಹೇಳಿದ್ರು, ನಾನೊಂದು ನಿರ್ಧಾರ ತೊಗೊಂಡಿದ್ದೀನಿ, ಇನ್ನು ಮುಂದೆ ಪ್ರತಿ ವರ್ಷಕ್ಕೆ ಎರಡು ಸಿನಿಮಾ ಮಾಡೇ ಮಾಡ್ತೀನಿ ಅಂತೇಳಿ ಅವರು ಅಲ್ಲೇ ಘೋಷಣೆ ಮಾಡಿದರು.
ಹ್ಞೂ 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 ಓಕೆ. ಹ್ಞೂ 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 ಓಕೆ. ಹಾಂ ಹಾಂ
ಅಂದರೆ ಅವ್ರ ಸಿನಿಮಾಗಳು ಕೂಡ ಅಷ್ಟೇ, ಎರಡು ವರ್ಷ ಮೂರು ವರ್ಷಕ್ಕೂ ಒಂದೊಂದು ಸಿನಿಮಾ ಬರ್ತಾಯಿತ್ತು. ಬೇರೆ ಸ್ಟಾರ್ಗಳು ನೋಡಿದ್ರೆ ಎಲ್ಲರೂ ಕೂಡ ಎರಡು ವರ್ಷಕ್ಕೊಂದು ಮೂರು ವರ್ಷಕ್ಕೊಂದು ಸಿನಿಮಾ ಮಾಡಿದ್ರೆ ಹೆಂಗೆ ಅನ್ನೋ ಥರದ್ದು ಅಂತು.
ಕರೆಕ್ಟ್. ಹೌದು,
ಸೊ ಸ್ಟಾರ್ ಸಿನಿಮಾ ಬಂದರೆ ಚಿತ್ರರಂಗಕ್ಕೆ ಒಳ್ಳೇದಾಗುತ್ತೆ, ಚಿತ್ರರಂಗ ಇನ್ನೊಂದು ಸ್ವಲ್ಪ ಏನೋ ಚಿಗುರು ಹೊಡೆಯುತ್ತೆ, ಪುಡಿದೇಳುತ್ತೆ ಅನ್ನೋದಾದರೆ ಮಾಡೋದಕ್ಕೆ ನಾವು ರೆಡಿ.
ಬೆಳೀತೆ. ಕರೆಕ್ಟ್.
ಹಾಗಾಗಿ ನಾನು ಪ್ರತಿ ವರ್ಷಕ್ಕೆ ಎರಡು ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರೆ, ಈಗೇನೋ ನಾಲ್ಕು ಸಿನಿಮಾ ಅವರಿಗೆ ಲೈನಪ್ಪಲ್ಲಿದೆ, ಒಂದಿಷ್ಟು ಸಿನಿಮಾಗಳು ನಡೀತಾ ಇದೆ.
ಖಂಡಿತ. ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಓಕೆ.
ಇದಿಷ್ಟು sudeep ಅವರ ಮಾತುಕತೆ. ವೀಕ್ಷಕರೇ, sudeep ಮತ್ತು darshan ನಡುವಿನ ಏನೋ ಒಂದು ಸಣ್ಣ ಪುಟ್ಟ ಮುನಿಸಿತ್ತು. ಆ ಮುನಿಸು ಏನು ಭಾಳಷ್ಟು ಜನ ಕುತೂಹಲ ಇತ್ತು. ಅಂದರೆ sudeep ಇನ್ನೂ ಅವ್ರ ಬಗ್ಗೆ ಕೋಪ ಮಾಡ್ಕೊಂಡಿದ್ದಾರಾ ಅಥವಾ ಸಾಫ್ಟ್ ಕಾರ್ನರಲ್ಲಿ ಇದ್ದಾರಾ ಅಂತ. ಇವತ್ತು ಒಂದಿಷ್ಟು ಮನೆ ಬಿಚ್ಚಿ ಅವರೆಲ್ಲ ಮಾತಾಡಿದರು. ಯಾಕಂದರೆ ಈ ಪ್ರಕರಣದ ಕುರಿತಂತೆ ಸಾಕಷ್ಟು ಮಾತಾಡಿದರು.
ಹೌದು.
sudeep darshan ಬಗ್ಗೆ ಹೇಳಿದ್ದು ಹೇಗನ್ನಿಸ್ತು ನೀವು ಕಾಮೆಂಟ್ ಮಾಡಿ. ಇದು Karnataka TV, ಕನ್ನಡಿಗರ ಧ್ವನಿ.